ಕೇರಳದ ಪಯ್ಯಾವೂರು ಉತ್ಸವದ ವಿಚಾರದಲ್ಲಿ ಎರಡು ಸಮುದಾಯಗಳ ನಡುವೆ ಸಂಘರ್ಷ ಉಂಟು ಮಾಡುವ ದುರುದ್ದೇಶದಿಂದ ಸಾಮಾಜಿಕ ಜಾಲತಾಣದಲ್ಲಿ ಕೋಮುದ್ವೇಷದ ಸಂದೇಶ ಮತ್ತು ಕೊಡವರ ವಿರುದ್ಧ ಅವಹೇಳನಕಾರಿ ಪೋಸ್ಟ್ ಹಾಕಿದವರನ್ನು ಕೊಡಗಿನಿಂದ ಗಡಿಪಾರು ಮಾಡುವಂತೆ ಪಯ್ಯಾವೂರು ಕ್ಷೇತ್ರದ ತಕ್ಕ ಮುಖ್ಯಸ್ಥ ಮುಂಡ್ಯೋಲಂಡ ಅಜಿತ್ ಸುಬ್ಬಯ್ಯ ಒತ್ತಾಯಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೇರಳದ ಪಯ್ಯಾವೂರು ಈಶ್ವರ ದೇವಸ್ಥಾನವು ಕಣ್ಣೂರು ಜಿಲ್ಲೆಯ ಪಯ್ಯಾವೂರು ಗ್ರಾಮದಲ್ಲಿದ್ದು, ಇದು ಪುರಾತನ ದೇವಾಲಯವಾಗಿದೆ. ಇಲ್ಲಿ ವರ್ಷಕ್ಕೊಮ್ಮೆ ನಡೆಯುವ ಊಟು ಉತ್ಸವದಲ್ಲಿ ಕೇರಳ ಮತ್ತು ಕೊಡಗಿನ ಸಾವಿರಾರು ಭಕ್ತರು ಭಾಗವಹಿಸುತ್ತಾರೆ. ಕೊಡಗಿನ ಬೊವೇರಿಯಂಡ ಮತ್ತು ಮುಂಡ್ಯೋಲಂಡ ಕುಟುಂಬಸ್ಥರು ದೇವಾಲಯದ ತಕ್ಕ ಮುಖ್ಯಸ್ಥರಾಗಿದ್ದು, ಈ ಎರಡು ಕುಟುಂಬದಿಂದ ಸನ್ನಿಧಿಗೆ ನೈವೇದ್ಯದ ಅಕ್ಕಿ ತಲುಪಿದ ಬಳಿಕ ಊಟು ಉತ್ಸವ ಆರಂಭಗೊಳ್ಳುತ್ತದೆ. ಅದರಂತೆ ಈ ಎರಡು ಕುಟುಂಬಗಳು ಹಾಗೂ ಕಡಿಯತ್ನಾಡಿನ 12 ಗ್ರಾಮದ ಜನರು ಸೇರಿ ಅಕ್ಕಿಯನ್ನು ಎತ್ತುಗಳ ಮೇಲೆ ಹೇರಿಕೊಂಡು ಕಾಲ್ನಡಿಗೆಯಲ್ಲಿ ತಲುಪುತ್ತಾರೆ. ಉತ್ಸವದ 9ನೇ ದಿನದಂದು ಬೈಮನ ಕುಟುಂಬದವರು ಬರುತ್ತಾರೆ. ಇದು ಹಲವು ವರ್ಷಗಳಿಂದ ನಡೆದುಕೊಂಡು ಬಂದಿರುವ ಸಂಪ್ರದಾಯ. ಬೈಮನ ಕುಟುಂಬವೇ ಮೊದಲು ಅಕ್ಕಿಯನ್ನು ಕೊಂಡೊಯ್ಯುವುದು ಎಂದಾದಲ್ಲಿ ಪಯ್ಯಾವೂರು ಕ್ಷೇತ್ರಕ್ಕೆ ಬಂದು ಆ ಮಾತು ಹೇಳಲಿ ಅಥವಾ ಸುದ್ದಿಗೋಷ್ಠಿ ನಡೆಸಿ ಹೇಳಿಕೆ ನೀಡಲಿ ಎಂದು ಅಜಿತ್ ಸುಬ್ಬಯ್ಯ ಸವಾಲ್ ಹಾಕಿದರು. ಬೊವೇರಿಯಂಡ ಮತ್ತು ಮುಂಡ್ಯೋಲಂಡ ಕುಟುಂಬಸ್ಥರ ತಕ್ಕಾಮೆಯನ್ನು ಬದಲಿಸುವ ವ್ಯವಸ್ಥಿತ ಜಾಲವೊಂದು ಕೆಲಸ ಮಾಡ್ತಿದೆ. ಕಿಡಿಗೇಡಿಗಳು ಜಾಲತಾಣದಲ್ಲಿ ಹಾಕಿರುವ ಪೋಸ್ಟ್ನಲ್ಲಿ ಕೊಡವರನ್ನು ಕೆಂಬಟ್ಟಿ ಎಂಬ ಪದ ಬಳಸಿ ಜಾತಿ ನಿಂದನೆ ಮಾಡಲಾಗಿದೆ. ಬೈಮನ ಕುಟುಂಬವನ್ನು ತಕ್ಕ ಮುಖ್ಯಸ್ಥರೆಂದು ಬಿಂಬಿಸುವ ಹುನ್ನಾರ ನಡೆದಿದೆ. ಎರಡು ಸಮುದಾಯದ ನಡುವೆ ಸಂಘರ್ಷ ಉಂಟು ಮಾಡಲು ಪ್ರಯತ್ನಿಸಿರುವ ವ್ಯಕ್ತಿಯನ್ನು ಕೊಡಗಿನಿಂದ ಗಡಿಪಾರು ಮಾಡಬೇಕು. ಆರೋಪಿ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳದಿದ್ದಲ್ಲಿ ಕೊಡವ ಸಮುದಾಯದಿಂದ ದೊಡ್ಡ ಮಟ್ಟದ ಪ್ರತಿಭಟನೆ ರೂಪಿಸುವುದಾಗಿ ತಕ್ಕ ಮುಖ್ಯಸ್ಥರಾದ ಅಜಿತ್ ಸುಬ್ಬಯ್ಯ ಮತ್ತು ಬೊವೇರಿಯಂಡ ಸಾಬು ತಿಮ್ಮಯ್ಯ ಎಚ್ಚರಿಸಿದರು. ಈ ಸಂಬಂಧ ಜಿಲ್ಲಾಧಿಕಾರಿ ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗೆ ದೂರು ಸಲ್ಲಿಸುವುದಾಗಿ ತಿಳಿಸಿದರು.
ಕೆಂಬಟ್ಟಿ ಅಂತ ಹೇಳಿ ಕೆಂಬಟಿ ಹುಟ್ಟಿದವರು ಎಂಬ ಪದವನ್ನು ಬಳಸಿ ಅವರು ಜಾತಿ ನಿಂದನೆಯನ್ನು ಮಾಡಿದ್ದಾರೆ. ಕೆಂಬಟಿ ಅಂದರೆ ಕೊಡವ ಸಮುದಾಯಕ್ಕೆ ಸೇರಿದ ಜನ, 21 ಜನಾಂಗದಲ್ಲಿ ಅವರು ಇದ್ದಾರೆ. ಆದರೆ ಇಷ್ಟೊಂದು ಜಾತಿ ನಿಂದೆಯನ್ನು ಮಾಡಿ ಅವರು ಕೊಡಗಿನ ಜನರಿಗೆ ತುಂಬ ನೋವನ್ನು ಕೊಟ್ಟಿದ್ದಾರೆ. ಇದನ್ನು ನಾವು ಖಂಡಿಸಿ ಮಾಡ್ಬೋದು, ಜಾಲತಾಣದಲ್ಲಿ ಬೇಕಾದಂಥ ಫೇಸ್ಬುಕ್ಕಲ್ಲಿ ಜಾಲತಾಣದಲ್ಲಿ ಮಾಡ್ಬೋದು. ನಾವು ಮಾಡಲ್ಲ, ಯಾಕೆಂದರೆ ನಾವು ಕೊಡಗಿನ ಜನತೆ ಒಬ್ಬ ಶಾಂತಿ ಪ್ರಿಯರು. ಇವರು ಕೊಡಗಲ್ಲಿ ಸೇರಿಕೊಂಡು ಜಾತಿ ಸಮುದಾಯವನ್ನು ಮಾಡಿಕೊಂಡು ಕಿಡಿಗೆ ಏನಾದರೂ ಕಿಚ್ಚು ಮಾಡುವಂಥ ಇದೆ. ಹಾಗೂ ನಮ್ಮ ಕೊಡವಾಮೆಯನ್ನು ಅದರ ವಿರುದ್ಧ ಮಾಡ್ತಾ ಒಂದು ವ್ಯವಸ್ಥಿತವಾದ ಒಂದು ಸಂಚು ರೂಪಿಸಿಕೊಂಡು ಇವರು ಮಾಡ್ತಿದ್ದಾರೆ. ಇದು ಸರಿಯಲ್ಲ. ಇದರಿಂದ ನಾವು ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೂ, ಜಿಲ್ಲೆಯ ವರಿಷ್ಠಾಧಿಕಾರಿಗಳಿಗೂ ಹಾಗೂ ನಾಪೋಕ್ಲು ಸ್ಟೇಷನಿಗೂ ನಾವು ಇದರ ಬಗ್ಗೆ ಕೇಸನ್ನು ಕೊಟ್ಟಿದ್ದೇವೆ, ನಮ್ಮ ಅರ್ಜಿಯನ್ನು ಕೊಟ್ಟಿದ್ದೇವೆ. ಇದು ಈ ಸಮುದಾಯದವರು ಮಾಡಿದಂಥದ್ದು. ಈ ಯಾರು ನಮ್ಮನ್ನು ಕೆಂಬಟಿ ಅಂತ ವಾಟ್ಸಪ್ ಗ್ರೂಪಲ್ಲಿ ಮಾಡಿದ್ದಾರೆ, ಅವರಿಗೆ ತಕ್ಕ ಶಿಕ್ಷೆಯನ್ನು ಕೊಡಲೇಬೇಕು. ಇಂಥವರನ್ನು ದೇಶದಿಂದ ಗಡಿಪಾರು ಮಾಡಬೇಕು. ಇಲ್ಲ ಅಂದರೆ ಕೊಡಗಿನಲ್ಲಿ ಇನ್ನೊಮ್ಮೆ ದೊಡ್ಡ ಕ್ರಾಂತಿ ಆಗುತ್ತೆ. ಇವರನ್ನು ಕಠಿಣವಾಗಿ ಹಿಡಿದು ಅವರಿಗೆ ತಕ್ಕ ಶಿಕ್ಷೆಯನ್ನು ಎಂದರೆ ಗಡಿಪಾರೆ ಮಾಡಬೇಕು ಅವ್ರನ್ನ. ಕೊಡಗಲ್ಲಿ ನಿಲ್ಲಕ್ಕೆ ಸ್ಥಾನ ಕೊಡಬಾರದು.
ಇದರಲ್ಲಿ ಫಸ್ಟ್ ಹೋಗೋದು ಬೊವೇರಿಂಡ ಫ್ಯಾಮಿಲಿಯಿಂದ. ಅದು ತಾರೀಕು 11ಕ್ಕೆ ಬೆಳಿಗ್ಗೆ ಹೋಗುತ್ತೆ. ತಾರೀಕು ಫೆಬ್ರವರಿ ತಾರೀಕು 11ರ ಬೆಳಿಗ್ಗೆ 11 ತಾರೀಕು ಅಲ್ಲಿ ಬೊವ್ವೇರಿಂಡ ಮತ್ತು ಮುಂಜೋಂಡ ಫ್ಯಾಮಿಲಿ ಅಕ್ಕಿ ಹೋಗುತ್ತೆ. ಅದು 12ಕ್ಕೆ 13ಕ್ಕೆ ಅಲ್ಲಿ ಸಂಕ್ರಮಣ ಆಗುತ್ತೆ, ತುಂಬ ಸಂಕ್ರಮಣ. ನಮ್ಮ ಅಕ್ಕಿ ಹೋಗಿ ಅಲ್ಲಿ ತಲುಪಿದ ಮೇಲೆ ಸಂಕ್ರಮಣ ಸ್ಟಾರ್ಟ್ ಆದಮೇಲೆ ಮತ್ತೆ ಅಲ್ಲಿ ಊಟ ಉತ್ಸವ ಸ್ಟಾರ್ಟ್ ಆಗೋದು. ಅಲ್ಲಿಂದ ನಮ್ಮ ಅಕ್ಕಿ ಇದಾದ ಮೇಲೆ ಅಲ್ಲಿಂದ ಎಂಟನೇ ಊಟ ದಿವಸ ನಮ್ಮ ಕಡಿಯತ್ತ ನಾಡಿನ ಇದು ಎಷ್ಟು ಜನ ಅದು ಭೂಮಿ ತೆರಿಗೆ ಪ್ರಕಾರ ಅಕ್ಕಿ ಬರುತ್ತೆ. ಅದು ಅಲ್ಲಿ ಪಯ್ಯಾವೂರಲ್ಲಿ ಎರಡಿದೆ, ಈ ಕೆಳಗಿನ ಪಯ್ಯಾವರು, ಮೇಲಿನ ಪಯ್ಯಾವರು, ಎರಡು ದೇವಸ್ಥಾನ ಇದೆ. ಕೆಳಗಿನ ಪಯ್ಯಾವರು ಬಂದು ಪಾರ್ವತಿದು ಸ್ಥಾನ ಕೆಳಗೆ, ಅದು ಅದರ ಒಂದು ಶಿವ ಇದು ದೇವರ ವಿಗ್ರಹ ಪೂರ್ತಿ ಎಲ್ಲ ಇರೋದೆಲ್ಲ ಅಲ್ಲೇ ಆ ಸ್ಥಾನದಲ್ಲಿ. ಅಲ್ಲಿ ಹೋಗಿ ಅಕ್ಕಿ ಸುರಿಯೋದು, ಇಲ್ಲಿ ಈ ಭೂಮಿಗೆ ಸಂಬಂಧಪಟ್ಟ ಅಕ್ಕಿ, ಅದು ಎಂಟನೇ ಊಟ ದಿವಸ. ಅಲ್ಲಿ ಒಂಬತ್ತನೇ ಊಟ ದಿವಸ ಹರಕೆ ಅಕ್ಕಿಯಿಂದ ದೇವರ ನಡೆಗೆ ಬರುತ್ತೆ. ಮೇಲಿನ ಪಯ್ಯಾರು ದೇವರ ನಡೆಗೆ ಹಾಕುತ್ತಾರೆ. ಅದು ಪೂರ್ತಿ ಹರಕೆ ಅಕ್ಕಿ, ಅದು ನೈವೇದ್ಯಕ್ಕೆ ಯಾರು ಯೂಸ್ ಇಲ್ಲ, ಯೂಸ್ ಮಾಡೋ ಮಾಮೂಲು ಅನ್ನ ಇದಕ್ಕೆ ಅದು ಸಂದರ್ಭದಲ್ಲಿ ಯೂಸ್ ಮಾಡ್ತಾರೆ ಅಲ್ಲಿ. ಅದು ಬೈಮನ ಮನೆಯವರು ಬರೋದು ಒಂಬತ್ತನೇ ದಿವಸ. ಅದು ಅವ್ರದ್ದು ಮೇಲಿನ ಪಯ್ಯಾರಲ್ಲಿ ಬಂದ್ಬಿಟ್ಟು ಅವರು ಸಪರೇಟಾಗಿ ಅಕ್ಕಿ ಹಾಕ್ತಾರೆ. ಅಂದರೆ ಅವರು ಹರಕೆ, ಅವರು ಹಳೆ ಕಾಲ ಏನೋ ಶಾಪ ವಿಮೋಚನೆ ಅಂತೆ ಮುಂದೆ ಕರೆಕ್ಟ್ ಇದಿಲ್ಲ ಇದರಲ್ಲಿ, ಅದಕ್ಕಾಗಿ ಅವರು ಸಪ್ರೇಟ್ ಹಾಕಿದ್ದಾರೆ. ಎಲ್ಲರೂ ಅಕ್ಕಿ ಅಳಾದ್ಮೇಲೆ ಅವರು ಅಕ್ಕಿ ಕಡೆಗೆ ಅಳಿಯೋದು. ನಾವು ಇದರಲ್ಲಿ ಅಕ್ಕಿ ಅಳಿಯೋದು ನಾವು ಮುಂಜೋಂಡ ಕುಟುಂಬದವರು ಇದ್ದೇ ಅಳಿಯೋದು. ಅದು ಪ್ರತಿಯೊಂದು ಲೆಕ್ಕನೂ ಎಷ್ಟೋ ವರ್ಷದಿಂದ ನಮ್ಮ ಹತ್ರ ಬುಕ್ಕು ಇದೆ, ಯಾರ್ಯಾರು ಎಷ್ಟೆಷ್ಟು ಅಕ್ಕಿ ಹಾಕಿದ್ದಾರೆ ಪ್ರತಿಯೊಂದು ಲೆಕ್ಕ ನಮ್ಮ ಹತ್ರ ಇದೆ, ಅದು ನಾವು ರೆಕಾರ್ಡ್ ಮಾಡ್ಬಿಡ್ತೀವಿ ಅದನ್ನು. ಸರಿ, ಅದು ಮಾಮೂಲಾಗಿ ಇರೋದು. ಸರಿ, ಅಲ್ಲಿಂದ 10ನೇ ಊಟ ದಿವಸ ಇದರಲ್ಲಿ 6, 8ನೇ ಊಟ 9ನೇ ಊಟ ಯಾರು ಬೇಕಾದರೂ ನಮ್ಮ ಇದರಲ್ಲಿ ಬರ್ಬೋದು. ಮಾಮೂಲು ಉಪಸಾರ ಇದು ಇದರಲ್ಲಿ ಅವ್ರಿಗೆ ಹುಡುಗಿಯರೆಲ್ಲ ಎಲ್ಲ ಬರ್ಬೋದು. 10ನೇ ಊಟ ದಿವಸ ಬರೀ ಮುಂಜೋಳಣ್ಣ ಫ್ಯಾಮಿಲಿ, ಬೊವ್ವೇರಣ್ಣ ಫ್ಯಾಮಿಲಿಗೆ ಮಾತ್ರ ಅಲ್ಲಿ ಇದಿರೋದು. ಯಾವುದು ಈ ನಮ್ಮದು ಉಡುಪು ಹಾಕ್ಕೊಂಡು ದೇವರ ಮುಂದೆ ಇಡಲಿಕ್ಕೆ ಬರೀ ಮುಂಜೋಳ ಫ್ಯಾಮಿಲಿ, ಬೋವೇರಣ್ಣ ಫ್ಯಾಮಿಲಿ, ಎರಡು ಫ್ಯಾಮಿಲಿಗೆ ಮಾತ್ರ ಅಧಿಕಾರ ಇರೋದು ಅಲ್ಲಿ. ಅಂದರೆ ಆ ದಿವಸ ನಮ್ಮದೇ ತಕ್ಕ ಸಮಯ ಅವ್ರದ್ದು ಅಂತ ಬಿಂಬಿಸಲಿಕ್ಕೆ ಅಲ್ಲಿ ಆನೆಯ ಮೇಲೆ ಇದು ದೇವರು ಎತ್ತುಕೊಂಡು ಬರುವಾಗ ನಾವು ಅಲ್ಲಿ ಟೋಪಿ ಇದು ಹಾಕೊಂಡು ನಾವು ಮುಂದೆ ನಿಂತಿರ್ತೀವಿ. ಇದರಲ್ಲಿ ಬೋವೇರಣ್ಣ ಕುಟುಂಬ, ಮುಂಜೋಳ ಕುಟುಂಬ, ಅದು ನಮ್ಮದು ಮಾಮೂಲಿ ಇರೋದು.
ಸುದ್ದಿಗೋಷ್ಠಿಯಲ್ಲಿ ದೇವಾಲಯ ಟ್ರಸ್ಟಿ ಬೋವೇರಿಯಂಡ ಜೀವನ್, ಕುಟುಂಬಸ್ಥರಾದ ಪ್ರವೀಣ್ ಈರಪ್ಪ, ಅಪ್ಪಣ್ಣ, ಮೋಹನ್ ಮೊಣ್ಣಪ್ಪ ಹಾಜರಿದ್ದರು.